Suhana ma'am, Nitin sir, congratulation first.
Thank you.
ನಮ್ಗೆಲ್ರಿಗೂ ಖುಷಿಯಾಗಿದೆ ಈ ಥರದ ಒಂದು ಮ್ಯಾರೇಜ್. ನಿಮ್ಗೆ ಎಷ್ಟು ಖುಷಿ ಈ ದಿನ ಮತ್ತು ಎಷ್ಟು ಸ್ಪೆಷಲ್ ಅಂತ ಅನ್ಸುತ್ತೆ?
ಖಂಡಿತ ಪ್ರತಿಯೊಬ್ಬರಿಗೂ ಇದೊಂದು ತುಂಬ ಸ್ಪೆಷಲ್ ಡೇನೆ. ಸೊ ಎಷ್ಟು ಸ್ಪೆಷಲ್ ಅಂತ ಹೇಳೋದು ಕಷ್ಟ, ಬಟ್ ಎಲ್ಲ ಪ್ರೇಮಿಗಳಿಗೂ ಇಂಥದ್ದೊಂದು ದಿನಕ್ಕೋಸ್ಕರ ಪ್ರತಿಯೊಬ್ಬರು ಕಾಯ್ತಾ ಇರ್ತಾರೆ.
ಹಾಂ
ಅದರಲ್ಲೂ ಕುಟುಂಬದ ಅಥವಾ ಸ್ನೇಹಿತರ ಸಮ್ಮುಖದಲ್ಲಿ ಆಗಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಒಂದು ಕನಸು. ಆ್ಯಂಡ್ ಎಲ್ಲರಿಗೂ ಅಷ್ಟು ಸುಲಭ ಆಗಿರಲ್ಲ ಆ ದಾರಿ.
ಹಾಂ
ಸೊ ಇದೊಂಥರ ನಮಗೆ ತುಂಬ ಸ್ಪೆಷಲ್ ಡೇ ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ. ಅದೇ ಎಲ್ಲ ಹಿರಿಯರ ಮತ್ತು ಸ್ನೇಹಿತರ ಸಮ್ಮುಖದಲ್ಲಿ ಇವತ್ತು ನಮ್ಮ ಮದುವೆ ಮಂತ್ರಮಾಂಗಲ್ಯದ ರೂಪದಲ್ಲಿ ಆಗಿದೆ. ತುಂಬ ವರ್ಷದ ಕನಸಿತ್ತು ನಮಗೆ, ಮದುವೆ ಆದರೆ ಮಂತ್ರಮಾಂಗಲ್ಯದ ಥರನೇ ಆಗಬೇಕು ಅಂತ. ಸೊ ಅದು ನೆರವೇರಿದೆ, ಹಾಗಾಗಿ ಬಹಳ ಖುಷಿ ಇದೆ.
ಓಕೆ, ಅವರು ಗುರುಗಳು ಬಂದಿದ್ರು, ಗಿರಿರಾಜ್ ಸರ್ ಇದ್ರು, ಅವ್ರ ಶಿಷ್ಯ ಅವರು ರಂಗಭೂಮಿಲಿ, ಜೊತೆಗೆ ನಿಮಗೆ ತುಂಬಾ ಜನ ಆಪ್ತರಿದ್ರು. ಇವರೆಲ್ಲರೂ ಒಂದೇ ಕರೆಗೆ ಬಂದಿದ್ದಾರೆ ಅಂತ ತುಂಬಾ ಸಲ ನೀವು ಹೇಳ್ತಾ ಇದ್ರಿ. ಎಷ್ಟು ಖುಷಿ ಅವರೆಲ್ಲರೂ ಬಂದಿದ್ದು ನಿಮ್ಮ ಮದ್ವೆಗೆ?
ಖಂಡಿತ ಬಹಳ ಖುಷಿ ಆಯಿತು. ಇದೆಲ್ಲ ತುಂಬ ಕಡಿಮೆ ಸಮಯದಲ್ಲಿ ಎಲ್ಲ ನಿರ್ಧಾರ ಆಯಿತು. ಹಾಗಾಗಿ ಒಂದು ಕರೆಗೆ ಎಲ್ಲರೂ ಹೋಗೊಟ್ಟು ನಮ್ಮ ಇವತ್ತು ಮದುವೆಗೆ ಬಂದು ಎಲ್ಲರೂ ಹಿರಿಯರೆಲ್ಲ ತುಂಬ ಆಶೀರ್ವಾದ ಮಾಡಿದ್ದಾರೆ. ಇವ್ರ ಗುರುಗಳು ಬಂದಿದ್ದಾರೆ, ನಮ್ಮ ಗುರುಗಳು ತುಂಬ ಜನ ಬಂದಿದ್ದಾರೆ. ಬಹಳ ಖುಷಿ.
ಓಕೆ ಮ್ಯಾಮ್, ನಿತಿನ್ ಸರ್ ಜೊತೆ ಎಷ್ಟು ವರ್ಷದ ಫ್ರೆಂಡ್ಶಿಪ್, ಮೊದಲು ಪರಿಚಯ ಆಗಿದ್ದವ್ರು ಎಲ್ಲಿ ಎಲ್ಲಿ ನೋಡಿದ್ದು, ಮೊದಲ ಭೇಟಿ, ಅದನ್ನೆಲ್ಲವನ್ನ ರೀಕಾಲ್ ಮಾಡ್ಕೊಳ್ಳೋದಾದ್ರೆ?
ರೀಕಾಲ್ ಮಾಡ್ಕೊಳ್ಳೋದಾದ್ರೆ ನಾವಿಬ್ರು ಒಂದೇ ಸ್ಕೂಲಲ್ಲಿ ಓದಿದ್ದು.
ಹಾಂ
ಸೊ ಸ್ಕೂಲ್ ಡೇಸಿಂದ ನಮಗೆ ಪರಿಚಯ, ಅಂದರೆ ಹೈಸ್ಕೂಲ್ ಟೈಮಿಂದ ಪರಿಚಯ, ಅವಾಗಿಂದ ಸ್ನೇಹಿತರು.
okay, I think so 15 to 16 years ನಿಮ್ಮ ಪ್ರೀತಿ ಮತ್ತು ಓಕೆ, 16 ವರ್ಷಗಳ ನಿಮ್ಮ ಸ್ನೇಹ ಪ್ರೀತಿಗೆ ಇವತ್ತು ದಾಂಪತ್ಯದ ಮುದ್ರೆ.
ಹಾಂ, 16 ಪ್ಲಸ್ ಇಯರ್ಸ್.
ಈ ದಿನಕ್ಕಾಗಿ ಸುಮಾರು 16 ವರ್ಷಗಳ ಫ್ರೆಂಡ್ಶಿಪ್ ಇಂದನೂ ನಾವಿಬ್ರು ಒಟ್ಟಾಗಬೇಕು ಅಂದ್ರೆ 16 ವರ್ಷದ ಕನಸು ಈ ಕ್ಷಣ ನೆರವೇರಿದೆ. ಎಷ್ಟು ಎಕ್ಸೈಟ್ಮೆಂಟ್ ಅಥವಾ ಏನಾದರೂ ಒಂದು ಸ್ವಲ್ಪ ಆತಂಕ, ಒಂದು ಸ್ವಲ್ಪ ಭಯ, ನರ್ವಸ್ನೆಸ್ ಆ ಥರ ಏನಾದರೂ ಇದೆಯಾ ಅಥವಾ?
ಖಂಡಿತ ಇರುತ್ತೆ, ಎಲ್ಲರಿಗೂ ಇರುತ್ತೆ, ನನಗೂ ಇತ್ತು. ನಿಮ್ಗಿತ್ತ?
ನನಗೆ ಆತಂಕ ಏನಿರಲಿಲ್ಲ.
ಓಕೆ.
ಅದೇ ಅಂದ್ರೆ ಹೇಳಿದ್ನಲ್ಲ, ಎಲ್ರದ್ದು ಆ ದಾರಿ ಅಷ್ಟು ಸುಲಭವಾಗಿರಲ್ಲ. ಖಂಡಿತ ಒಂದು ಆತಂಕ ಅಂತ ಅಲ್ಲ, ಎಲ್ಲ ಚೆನ್ನಾಗಾಗ್ಲಿ, ಎಲ್ಲ ಒಳ್ಳೆ ರೀತಿಯಿಂದ ಆಗ್ಲಿ ಅನ್ನೋದೊಂದು ಇರುತ್ತೆ. ಬಟ್ ದೇವ್ರ ದಯೆಯಿಂದ ಎಲ್ಲದೂ ಒಳ್ಳೆ ಥರ ಆಗ್ತಾ ಇದೆ.
ನಿತಿನ್ ಅವರೇ, ನಿಮ್ಗೆ ಎಷ್ಟು ಖುಷಿ ಇದೆ ನೀವು ಇಷ್ಟಪಟ್ಟಂಥ ಫ್ರೆಂಡ್ಶಿಪ್ ಅಥವಾ ನಿಮ್ಮ ಗೆಳತಿನ ನಿಮ್ಮ ಮನದನ್ನೇ ಆಗಿ ನಿಮ್ಮ ಬಾಳಿಗೆ ಬಂದಿದ್ದಾರೆ, ಎಷ್ಟು ಖುಷಿ?
ಅದೇ ನಾನು ಹೇಳಿದ್ನಲ್ಲ, ಒಂದು 16 ವರ್ಷ, 16-17 ವರ್ಷದ ಪರಿಚಯ. ಅದು ಯಾವಾಗ ಪ್ರೀತಿಯಾಗಿ ಬದಲಾಯಿತು ಅಂತ ನನಗೂ ಗೊತ್ತಿಲ್ಲ. ಅದು ಜೊತೆಗಿದ್ವಿ, ಯಾವಾಗಲೂ ಒಟ್ಟಿಗಿರೋದು ಅಂತ ನಿರ್ಧಾರ ಮಾಡಿದ್ವಿ. ಅದನ್ನ ಮನೇಲೆಲ್ಲ ಒಪ್ಪಿಸಿ ಎಲ್ಲರ ಪರ್ಮಿಷನ್ ತೊಗೊಂಡು ಮದುವೆ ಆಗಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು. ಅದು ಸ್ವಲ್ಪ ಇದು ಮಾಡಿಕೊಂಡು ಅದು ಅವರೆಲ್ಲರನ್ನೂ ಒಪ್ಪಿಸಿ ಇವತ್ತು ಹೀಗಾಗಿದ್ವಿ. ಅದೊಂದು ಖುಷಿ ಇದೆ. ಮತ್ತು ನಮಗೆ ಆಗಬೇಕು ಅಂತಂದರೆ, ನಾನು ಸ್ವಲ್ಪ ರಂಗಭೂಮಿ ಕಲಾವಿದ ಆಗಿದ್ದಾಗಿ ಕುವೆಂಪು ಅವ್ರದ್ದು ನಾಟಕಗಳು ಇದನ್ನೆಲ್ಲ ಓದಿರೋದ್ರಿಂದ ನನಗೆ ಆ ಇದರಲ್ಲಿ ಆಗಬೇಕು ಅನ್ನೋ ನಂದು ಒಂದು ಆಸೆ ಆಗಿತ್ತು. ಇವತ್ತು ಅದು ಈಡೇರಿದೆ, ತುಂಬ ಖುಷಿ ಇದೆ.
ಓಕೆ, ಸಿಂಪಲ್ ಮ್ಯಾರೇಜ್ ಬೇರೆ, ಬಟ್ ಕುವೆಂಪು ಅವರ ಆಶಯದಂತೆ ಮಂತ್ರಮಾಂಗಲ್ಯ ಮಾಡ್ಕೊಳ್ಳೋದೇ ಬೇರೆ. ಸೊ ಪ್ರೇರೇಪಣೆ ಅಂದರೆ ಎಲ್ಲಿಂದ ನೀವು ಆ ಮಂತ್ರಮಾಂಗಲ್ಯ ಥರ ಮದುವೆ ಆಗಬೇಕು ಅಂತ ಅನ್ಕೊಂಡಿದ್ದು, ಯಾವ ಥಾಟ್ ಶುರುವಾಗಿದ್ದು, ನಿಮ್ಗೆ ಪ್ರೇರೇಪಿಸಿದ್ದು ಯಾರು ಅಂತ?
ನನಗೆ ಮಂತ್ರಮಾಂಗಲ್ಯ ಅಂತ ಗೊತ್ತಾಗಿದ್ದು ಆಬ್ವಿಯಸ್ಲಿ ಫಸ್ಟ್ ಮಂತ್ರಮಾಂಗಲ್ಯ ಅಂತ ಇರೋದು ಪೂರ್ಣಚಂದ್ರ ತೇಜಸ್ವಿ ಸರ್ ಅವ್ರದ್ದೇನೆ. ಸೊ ಅದ್ರ ಬಗ್ಗೆ ತಿಳ್ಕೊಂಡಾಗ ನಾನು ಕಾಲೇಜ್ ಡೇಸಲ್ಲಿ ಇದ್ದೆ ಅನ್ಸುತ್ತೆ. ನಂಗೆ ಆವಾಗ್ಲಿಂದನೇ ಅದ್ರ ಮೇಲೆ ಬಹಳ ಒಂದು ಕುತೂಹಲ ಆಯಿತು. ಅಂದರೆ ಹೀಗೂ ಆಗಬಹುದಾ ಮದುವೆನ, ಇಷ್ಟು ಅರ್ಥಪೂರ್ಣವಾಗಿ ಆಗಬಹುದಾ ಅನ್ನೋದೊಂದು ಅವಾಗ ಒಂದು ಥಾಟ್ ಬಂದಿತ್ತಷ್ಟೇ. ಅವಕಾಶ ಸಿಕ್ಕರೆ ಬಹುಶಃ ನಾನು ಹೀಗೆ ಆಗ್ತೀನೇನೋ ಅಂತ. ಬಟ್ ನೋಡಿ, ಅದೊಂದು ಮ್ಯಾನಿಫೆಸ್ಟೇಷನ್ ಅಂತಾರಲ್ಲ, ಅದು ಅನ್ಕೊಂಡಿದ್ದು ಇವತ್ತು ಇಲ್ಲಿ ಬಂದು ಮಂತ್ರಮಾಂಗಲ್ಯದ ಮೂಲಕ ಮದುವೆ ಆಗಿ ಕೂತ್ಕೊಂಡು ನಿಮ್ಮ ಎದುರುಗಡೆ ಮಾತಾಡ್ತಾ ಇದ್ದೀವಿ. ಸೊ ಖಂಡಿತವಾಗ್ಲೂ ಅವರೇ ನಮ್ಗೆ ಸ್ಫೂರ್ತಿ. ಮತ್ತೆ ನಾವಿಬ್ರು ಹೇಗೆ ಅಂತಂದ್ರೆ, ನಮ್ಮ ಸ್ನೇಹದಲ್ಲಿ ಆಗಲಿ ನಮ್ಮ ಪ್ರೀತಿಯಲ್ಲಾಗಲಿ ಒಬ್ರನ್ನೊಬ್ರು ಎಷ್ಟು ಅರ್ಥ ಮಾಡ್ಕೊಂಡಿದೀವಿ ಅಂದ್ರೆ, ಒಬ್ಬ ಮನುಷ್ಯನನ್ನಾಗಿ ಮಾತ್ರ ನಾವು ನೋಡಿದ್ವಿ. ಅವನ ಗುಣ, ಅವನು ಒಂದು ಹ್ಯೂಮನ್ ಬೀಯಿಂಗ್ ಆಗಿ ಅವನು ಹೇಗಿದ್ದಾನೆ ಅಥವಾ ಅವನಿಗೆ ನಾನು ಒಂದು ಹ್ಯೂಮನ್ ಬೀಯಿಂಗ್ ಆಗಿ ಹೇಗಿದ್ದೀನಿ ಅನ್ನೋದಷ್ಟೇ ನಮಗೆ ಯಾವಾಗಲೂ ಮ್ಯಾಟರ್ ಆಗಿರೋದು. ಆ್ಯಂಡ್ ನಮ್ಮ ಜೊತೆ ಇರೋರಿಗೆ, ನಮ್ಮ ಸುತ್ತಮುತ್ತ ಇರೋರಿಗೆ ಯಾವುದೇ ರೀತಿಯಾಗಿ ನಾವು ಅಂದರೆ ನೋವು ಮಾಡಕ್ ನಮ್ಗೆ ಇಷ್ಟ ಇರಲಿಲ್ಲ. ಸೊ ಇದೊಂದು ನ್ಯೂಟ್ರಲ್ ಗ್ರೌಂಡಲ್ಲಿ ಅದು ಒಂದು ನಮ್ಮ ಇದನ್ನ ರೀಚ್ ಮಾಡೋದ್ರಿಂದ ಸೊ ನಮಗೆ this is the best way ಅಂತ ಅನ್ನಿಸ್ತು. ಸೊ
ಸರ್, ನೀವು ಅದೇ ಮಂತ್ರ ಮಾಂಗಲ್ಯದ ಬಗ್ಗೆ ನೀವೇನು ಹೇಳ್ತೀರಿ? ಅವ್ರದ್ದು ಒಪಿನಿಯನ್ ಆಗಿತ್ತು, ನಿಮಗೂ ಅದೇ ಥರದ ಕನಸಿತ್ತಾ ಅಥವಾ ಹೇಗೆ?
ಇಲ್ಲ, ಕನಸಿತ್ತು ಅಂದರೆ ನಾನು ರಂಗಭೂಮಿಲಿ ಕೆಲಸ ಮಾಡ್ತಾ ನಮ್ಮ ರಂಗಭೂಮಿ ಸಹ ಕಲಾವಿದರು ಸುಮಾರು ಜನ ಇದನ್ನೇ ಆಗಿದ್ದಾರೆ. ಅವಾಗ ನನಗೆ ಅದ್ರ ಬಗ್ಗೆ ತಿಳಿಯಿತು. ಅವಾಗ ನನಗೂ ಆಗಬೇಕು ಅನ್ನೋದೊಂದು ಇತ್ತು. ಅದು ಈ ಲವ್ ಮ್ಯಾರೇಜ್ ಆದ್ರಿಂದ ನನಗೆ ಅದರಲ್ಲಿ ಇನ್ನೂ ಇಂಟ್ರೆಸ್ಟ್ ಇದೆ. ಈಗ ಅರೇಂಜ್ ಮ್ಯಾರೇಜ್ ಆಗಿದ್ರೆ ನಾನು ಆಗ ಆಗ್ತಿದ್ನೇನೋ, ಬಟ್ ಇದಾಗಿದ್ರೆ ನನಗೆ ಎಲ್ಲದಕ್ಕೂ ಹೊಂದಿಕೆ ಆಗೋ ಥರ ಇತ್ತು. ಅದಕ್ಕೋಸ್ಕರ ನಾನು ಇದೇ ಆಗೋಣ ಅಂತ ನಾನು ಇವ್ರಿಗೂ ಹೇಳಿದೆ.
ಹಾ, ಅಂದ್ರೆ
ಇವರು ಇದರಲ್ಲೂ ಇತ್ತು ಅದೇ, ಅದು ಅಲ್ಲಿಗೆಲ್ಲ ಎಲ್ಲದೂ ಹೊಂದಿಕೆ ಆಯಿತು.
ಮನೆಯವ್ರ ಸಪೋರ್ಟ್ ಎಷ್ಟು ಮಟ್ಟಿಗೆ ಸಿಕ್ತು ಮ್ಯಾಮ್? ಯಾಕಂದ್ರೆ ಗಣ್ಯರೆಲ್ಲ ತುಂಬಾ ಜನ ಬಂದಿದ್ದಾರೆ, ನಾರಾಯಣ್ ಗೌಡ್ರು ಇರಲಿ, ಮತ್ತೆ ಇಂಡಸ್ಟ್ರಿ ಅವರಿದ್ದಾರೆ, ನಿಮ್ಮದೇ ಫೀಲ್ಡ್ನ ಸಂಗೀತಗಾರರಿದ್ದಾರೆ. ಸೊ ಮನೆಯವ್ರ ಫಸ್ಟ್ ಸಪೋರ್ಟು, ಆಮೇಲೆ then ಆತ್ಮೀಯರು ಮತ್ತೆ ಸಂಬಂಧಿಕರು.
ಹಾ, ಅಂದ್ರೆ ಅವ್ರು ಫಸ್ಟು ಇವ್ರು ಸೆಕೆಂಡು ಅಂತ ಅಲ್ಲ. ನಮ್ಗೇನಿತ್ತು ಅಂದ್ರೆ ಎಲ್ಲರಿಗೂ ಒಪ್ಪಿಸಿನೇ ಆಗ್ಬೇಕು ಮದ್ವೆ ಅನ್ನೋದಿತ್ತು. ಹಾಗಾಗಿ ಒಪ್ಸಕ್ ಸ್ವಲ್ಪ ಸಮಯ ಬೇಕಾಯ್ತು, ಸ್ವಲ್ಪ ಅಲ್ಲ ಜಾಸ್ತಿನೇ ಸಮಯ ಬೇಕಾಯ್ತು. ಸೊ ತುಂಬಾ ಟೈಮ್ ಅಲ್ಲಿ ತಗೊಂಡ್ವಿ. ಬಟ್ ಕೊನೆ ಅವರ ಒಪ್ಪಿಗೆ ಇಲ್ಲದೆ ನಾವು ಇದನ್ನ ಮಾಡ್ತಾ ಇಲ್ಲ ಅನ್ನೋದು ನಮಗೆ ಗೊತ್ತಿತ್ತು. ಆ ನಿರ್ಧಾರಕ್ಕಂತೂ ನಾವು ಖಂಡಿತ ಯಾವಾಗಲೂ ನಮಗೆ ಗೊತ್ತಿತ್ತು. ಸೊ ಮನೇಲಿ ಮಾತಾಡಿ ಅವರು ಒಪ್ಕೊಂಡ್ಮೇಲೆ, ಅಂದ್ರೆ ಅವರು ಸಮಾಜದ ಬಗ್ಗೆ ಯೋಚನೆ ಮಾಡ್ತಾರೆ, ಸಮಾಜದ ಮಧ್ಯೆ ಬದುಕೋರು. ಈಗ ನಾವ್ ಹೀಗೆ ಯೋಚನೆ ಮಾಡ್ತೀವಂತ ಎಲ್ಲರೂ ಹಾಗೆ ಯೋಚನೆ ಮಾಡಲ್ಲ. ಅದನ್ನೆಲ್ಲ ಅವ್ರು ಯೋಚನೆ ಮಾಡಿ ಟೈಮ್ ತಗೊಂಡ್ರು. ಕೊನೆಗೆ ನಮ್ಮ ಮಕ್ಕಳು ಸಂತೋಷವಾಗಿದ್ರೆ ಅವ್ರ ಜೊತೆ ನಾವು ನಿಲ್ಬೇಕು ಅನ್ನೋ ಒಂದು ನಿರ್ಧಾರವನ್ನ ನಮ್ಮ ಇಬ್ರು ಫ್ಯಾಮಿಲಿನೂ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಬಹಳ ಖುಷಿ ಇದೆ.
ಸರ್, ಯಾವುದಾದ್ರೂ ಒಂದು ಗುಣ ಇಷ್ಟ ಅಂದ್ರೆ ಅವ್ರನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ನಿಮ್ಮ ಲೈಫ್ಗೆ ಯಾವ ಗುಣ ಇಷ್ಟ ಆಯ್ತು SUHAANA ಅವರಲ್ಲಿ ಅಂತ?
ಅದು ಪರ್ಟಿಕ್ಯುಲರಾಗಿ ಹೇಳೋಕ್ಕಾಗೋದಿಲ್ಲ, ಆದರೆ ನಾನು ನಂಬಿರೋದು ಪ್ರೀತಿಯೇ ದೇವರು ಅಂತ. ನಾನು ಎಲ್ಲ ಧರ್ಮನೂ ಗೌರವ ಮಾಡ್ತೀನಿ, ಪ್ರೀತಿಯೇ ದೇವರು ಅಂತ. ಹಾಗೆ ನನ್ನಲ್ಲಿರೋ ಕಲ್ಮಶಗಳನ್ನು ತೊಳ್ಕೊಳ್ಳೋದಕ್ಕೆ ದೇವ್ರ ರೂಪದಲ್ಲಿ ಬಂದಿರೋ ಪ್ರೀತಿ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟು ಮಾತ್ರ ಹೇಳಿ.
ಮ್ಯಾಮ್ ನೀವು
ಒಂದು ನಿಮಿಷ.
ನೀವೇನು ಹೇಳ್ತೀರಿ?
ಓಕೆ, ಇಲ್ಲ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಗುಣಗಳು ಇಷ್ಟ. ಒಂದು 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 ಅಂತ ಹೇಳಕ್ಕಾಗಲ್ಲ. ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದಿಷ್ಟು ಗುಣಗಳು ಇಷ್ಟ ಆಗತ್ತೆ, ಒಂದಿಷ್ಟು ಗುಣಗಳು ಇಷ್ಟ ಆಗಲ್ಲ, ಅದು ಕಾಮನ್ ಆಗಿರುತ್ತೆ. ಬಟ್ ಇವರಲ್ಲಿ ಬಹಳಷ್ಟು ಗುಣಗಳಿಷ್ಟ. Is very kind. ಮತ್ತೆ ತುಂಬಾ ಅಂದ್ರೆ ಫಸ್ಟ್ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ತಾರೆ, ತಮ್ಮ ಬಗ್ಗೆ ಯೋಚನೆ ಮಾಡೋಕ್ ಮುಂಚೆ. ಹಾಗೆ ಮತ್ತೆ ಅವರು ಬೇರೆಯವ್ರ ಭಾವನೆಗಳಿಗೆ ತುಂಬಾ ಬೆಲೆ ಕೊಡ್ತಾರೆ. ಅಂಡ್ ಅದೆಲ್ಲ ನಂಗೆ ಬಹಳ ಇಷ್ಟ ಆಯ್ತು. ಅಂದ್ರೆ ಇವಾಗ ಟೂ ಡಿಫ್ರೆಂಟ್ ಬಿಲೀವ್ಸ್ ಒಟ್ಟಿಗೆ ಇರುವಾಗ ಅದನ್ನ ಎರಡು ಕಡೆಯಿಂದ ಬ್ಯಾಲೆನ್ಸ್ ಮಾಡೋದು ತುಂಬಾ ಮುಖ್ಯವಾಗಿರುತ್ತೆ. ಸೊ ಅದೊಂದು ನಂಬಿಕೆ ನನ್ಗೆ ಅವರಿಂದ ಬಂತು. That is what I like ಅವರಲ್ಲಿ ಜಾಸ್ತಿ.
ನನ್ನ ಲಾಸ್ಟ್ ಪ್ರಶ್ನೆ ಅಂದರೆ, ಪ್ರಪೋಸ್ ಅಂತ ಬಂದಾಗ ಫಸ್ಟ್ ಯಾರು ಮಾಡಿದ್ದು ಇಬ್ಬರುಗಳ ಪೈಕಿ?
ನಾನೇ ಮಾಡಿ.
ಎಷ್ಟು ವರ್ಷ ಆಗಿದೆ ಸರ್ ಆ ಪ್ರೀತಿಗೆ?
ಅದೇ ಹೇಳಿ, ಅದು ಕರೆಕ್ಟಾಗಿ ಗೊತ್ತಿಲ್ಲ. ಒಟ್ಟು 2008ರಲ್ಲಿ ನಾನು ಫಸ್ಟು ಕಾಂಟ್ಯಾಕ್ಟ್ ಮಾಡಿರೋದು.
ಓಕೆ
ಅಲ್ಲಿಂದ ಅದು ಹಾಗೆ ನಡೀತಾ ಬಂದಿದೆ. ಅದು ಕರೆಕ್ಟಾಗಿ ಇಯರ್ ಗೊತ್ತಿಲ್ಲ.
ಅಂದ್ರೆ ಅವರು ಫಸ್ಟು ಪ್ರೇಮ ನಿವೇದನೆ ಮಾಡಿದ್ರು, ಆಮೇಲೆ ನಾನು ಬಹಳಷ್ಟು ವರ್ಷಗಳನ್ನು ತಗೊಂಡು ಯೋಚನೆ ಮಾಡಿ ಮತ್ತೆ ನಾನು ಅಂದ್ರೆ ಹೆಚ್ಚು ಕಮ್ಮಿ ಒಂದು 5 ವರ್ಷ ನಾನು ಅವ್ರಿಗೆ ಕಾಯಿಸಿದ್ದೀನಿ, ಅವ್ರು ಕಾದಿದ್ದಾರೆ.
ಮಾಡಿ ಅದು ರಿಜೆಕ್ಟ್ ಆಯಿತು.
ಸೊ
ಓಕೆ, ನಿಮ್ಮ ಜರ್ನಿಗೆ ಅಥವಾ ನಿಮ್ಮ ಪ್ರೊಫೆಷನ್ಗೆ ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ ನಿತಿನ್ ಅಂತ?
ತುಂಬಾ ತುಂಬಾನೇ ಅಂದ್ರೆ ತುಂಬಾ ಜಾಸ್ತಿ ಸಪೋರ್ಟ್ ನನಗೆ ಇವ್ರ ಕಡೆಯಿಂದನೇ ಸಿಗೋದು. ಇನ್ನು ನಾನು ಏನಿದ್ದೀನಿ ಇವತ್ತು ಆಸ್ ಅ ಪರ್ಸನ್, ಅದರಲ್ಲಿ ಇವ್ರದ್ದು ಕಾಂಟ್ರಿಬ್ಯೂಷನ್ ತುಂಬಾನೇ ಇದೆ. ಸೊ ಆಬ್ವಿಯಸ್ಲಿ ತುಂಬಾ ಎನ್ಕರೇಜ್ ಮಾಡ್ತಾರೆ ಪ್ರತಿಯೊಂದು ವಿಚಾರಕ್ಕೆ.
ಇಬ್ಬರಿಗೆ ಕಂಪೇರ್ ಮಾಡಿ ನೋಡಿದಾಗ ತುಂಬ ಎಮೋಷನ್ ಅಂತ ಬಂದಾಗ ಫಸ್ಟ್ ನೀವೇ ಅಂತ ನನ್ಗೆ ಅನಿಸ್ತು. ಇವತ್ತಿನ ದಿನಗಳಲ್ಲಿ ನಾನು ನೋಡಿದಾಗ ಅವರು ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು ನಿಮ್ಗೆ ಕೇರ್ ಮಾಡ್ತಾಯಿದ್ರು. ನೀವು ಅಳೋ ಸೀನ್ಗಳೆಲ್ಲ ಬಂದಾಗ ಅವ್ರ ಪಕ್ಕದಲ್ಲೇ ಇದ್ದು ಸಮಾಧಾನ ಮಾಡ್ತಾಯಿದ್ರು. ಆ ವಿಚಾರಕ್ಕೆ ನಿತಿನ್ ಅವರೇ ಎಮೋಷನ್ ಅಲ್ಲ ತುಂಬ ಅಂತ ಅನ್ನಿಸ್ತು. ಅಫ್ಕೋರ್ಸ್ ನೀವು ನೀಲ್ ಡೌನ್ ಆದಾಗ ಅಥವಾ ಬ್ರೇಕ್ ಡೌನ್ ಆದಾಗ ತುಂಬ ಸಪೋರ್ಟಿವ್ ಆಗಿರ್ತಾರೆ ಅಂತ ನನ್ಗೆ ಅನಿಸುತ್ತೆ. ಸೊ ಏನು ಹೇಳ್ತೀರಿ?
ಅಲ್ಲ, ಆಬ್ವಿಯಸ್ಲಿ ಅದೇ ಹೇಳಿದ್ನಲ್ಲ, ಅದೆಲ್ಲ ಅಬ್ಸರ್ವ್ ಮಾಡಿನೇ ಇವತ್ತು ಮದುವೆ ಅನ್ನೋ ಒಂದು ಘಟ್ಟಕ್ಕೆ ಬಂದು ನಿಂತ್ಕೊಂಡಿರೋದು. ಸೊ ಹೌದು, ಅಂದ್ರೆ ಇಬ್ರೂ ಎಮೋಷನಲ್ಲೇ. ನಾನು ಸ್ವಲ್ಪ ಜಾಸ್ತಿ ಎಕ್ಸ್ಪ್ರೆಸ್ ಮಾಡ್ತೀನಿ, ಅವ್ರು ಮಾಡಲ್ಲ.
ಓಕೆ ಓಕೆ, ನೆಕ್ಸ್ಟ್ ಜರ್ನಿ ಹೇಗಿರುತ್ತೆ ಮ್ಯಾಮ್ ನಿಮ್ಮ ಸಿಂಗಿಂಗ್ ಪಯಣ? ಯಾವುದಾದ್ರು ಸಿನಿಮಾಗೆ ಆಡ್ತಿದ್ದೀರಿ ಅಟ್ ಪ್ರೆಸೆಂಟು?
ಅಂದ್ರೆ ಸಂಗೀತ ಪಯಣ ಇವಾಗ ಹೇಗೆ ನಡೀತಾ ಇದೆ, ಮುಂದೆ ಕೂಡ ಹಾಗೆ ನಡೆಯುತ್ತೆ. ಇದರಿಂದ ಏನೋ ಬದಲಾಗತ್ತೆ ಅಥವಾ ಏನೋ ಬೇರೆದು ಅಂತ ಏನಿಲ್ಲ. ಮುಂಚೆ ಹೇಗಿದೆ ಕಾರ್ಯಕ್ರಮಗಳು, ರೆಕಾರ್ಡಿಂಗ್ಸ್, ಮುಂದೆ ಕೂಡ ಹಾಗೇನೆ ನಡೆಯುತ್ತೆ. ವಿತ್ ಇವ್ರ ಸಪೋರ್ಟ್ ಇನ್ನೂ ಜಾಸ್ತಿ ಆಗತ್ತಲ್ವಾ, ಸೊ ಇನ್ನೂ ಸ್ವಲ್ಪ ಬ್ರೈಟ್ ಆಗಿದೆ ಆ ಕಡೆ ನನ್ನ ದಾರಿ ಅಂತ ಅನ್ಕೊಂತೀನಿ.
ನಿತಿನ್ ಅವರೇ, ಹೇಗೆ ನೋಡ್ಕೋಬೇಕು ಅಂತ ಡಿಸೈಡ್ ಆಗಿದ್ರಿ ನಮ್ಮ ಹುಡುಗಿನ?
ಈಗ ಹೇಗಿದ್ದೀವಿ ಹಾಗೆ ಇರ್ತೀವಿ ಹಿಂಗೆ.
Okay okay, thank you so much ma'am.
Thank you, thank you.
Ma'am ಕೊನೆಯದಾಗಿ ಒಂದು ನಿತಿನ್ ಅವ್ರಿಗೋಸ್ಕರ ಒಂದು ಹಾಡು ಡೆಡಿಕೇಟ್ ಮಾಡೋದಾದ್ರೆ ಒಂದು ಹಾಡು ಯಾವ್ದು ಡೆಡಿಕೇಟ್,
ತುಂಬಾ ಹಾಡು ಹಾಡ್ತಾ ಇರ್ತೀನಿ.
ಒಂದು ಯಾವ್ದಾದ್ರು ಹಾಡ್ಬೋದಲ್ಲ?
ಯೂಶಲಿ ಅವ್ರ ಮುಂದೆ ಯಾವುದು ಹಾಡನ್ನ ತುಂಬ ಹೆಚ್ಚು ಆಡ್ತಿರ್ತೀರಿ ಮನೆಯಲ್ಲಿ ಅಥವಾ ಇಲ್ಲ?
ಇಲ್ಲ, ಹಂಗೆ ಅವ್ರ ಎದುರುಗಡೆ ತುಂಬಾ ಹಾಡು ಹಾಡೋದು ಅಂತ ಏನಿಲ್ಲ. ಸದ್ಯ ನಂಗೆ ನಿಜವಾಗ್ಲೂ ನೆನಪಾಗ್ತಾ ಇಲ್ಲ ಯಾವ್ದು ಹಾಡ್ಬೇಕು ಅಂತ.
Okay, ಒಂದು ಟೂ ಲೈನ್ಸ್ ಆಡ್ಬಿಡ್ಲಾ?
ಹಾಡಿ ಹಾಡಿ ಮ್ಯಾಮ್.
ಯಾವ ಹಾಡ್ಲಿ?
ಅಥವಾ ಅವ್ರನ್ನ ಇಂಪ್ರೆಸ್ ಮಾಡೋದಕ್ಕೆ ಫಸ್ಟ್ ಆಡಿದ ಹಾಡು ಯಾವುದು? ಅದು ಆ ಥರದ್ದು ಯಾವುದು?
ಇಂಪ್ರೆಸ್ ಎಲ್ಲ ಮಾಡಕ್ ಹಾಡೇ ಹಾಡಿಲ್ಲ ನಾನು. ನಾನು ಇಂಪ್ರೆಸ್ ಮಾಡಕ್ ಪ್ರಯತ್ನನೇ ಮಾಡಿಲ್ಲ.
ಓಕೆ, ಅವ್ರು ಮಾಡಿದ್ರು.
ಹಾ, ಅವರು ಅಂತ ಪ್ರಯತ್ನ ಅಂತ ಏನು ಮಾಡ್ಲಿಲ್ಲ, ಆಯ್ತು ಅಷ್ಟೇ.
Okay, thank you.
Two lines, ಬೆಳಗ್ಗೆಯಿಂದ ಫುಲ್ ಸ್ಟ್ರೆಸ್ ಆಗಿದ್ದೀವಿ, but Still two lines ಇವ್ರಿಗೋಸ್ಕರ.
Okay.
ನಗುವ ನಯನ ಮಧುವ ಮೌನ ಮಿಡಿವ ಹೃದಯ ಇರೆ ಮಾತೇಕೆ, ಹೊಸ ಭಾಷೆದು ರಸಕಾವ್ಯವಿದು, ಇದ ಹಾಡಲು ಕವಿ ಬೇಕೆ?
Okay,
Thank you, thank you.
Thank you, thank.
thank you so much ಮಾ.